ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜನಹಳ್ಳಿ. ಇವತ್ತು ರಾಜ್ಯ ಭೋವಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರ ವಿರುದ್ಧ ಗಂಭೀರ ಆರೋಪ ಬಂದಿರುವಂಥದ್ದು, ಪರ್ಸೆಂಟೇಜ್ ಮಾತಾಡ್ತಾ ಇರುವಂಥದ್ದು, ಕಮಿಷನ್ ಮಾತಾಡ್ತಾ ಇರುವಂಥದ್ದು ಸರ್ಕಾರಿ ಕಚೇರಿಯಲ್ಲಿ, ಅದೇ ರೀತಿ ಕುಮಾರ್ ಕೃಪಾ ಗೆಸ್ಟ್ ಹೌಸ್ನಲ್ಲಿ ಹಣ ತೆಗೆದುಕೊಳ್ಳುವ ಸಂಬಂಧಪಟ್ಟಂತೆ ಸ್ಟಿಂಗ್ ಆಪರೇಷನ್ ಆಗಿ ವಿಡಿಯೋವನ್ನು ಭೋವಿ ಸಮಾಜದ ರಾಷ್ಟ್ರೀಯ ಅಧ್ಯಕ್ಷರಾದಂಥ ವೆಂಕಟೇಶ್ ಮೌರ್ಯ ಅವರು ಬಿಡುಗಡೆ ಮಾಡಿರುವಂಥದ್ದು ಸಾಕಷ್ಟು ಸಂಚಲನಕ್ಕೆ ಕಾರಣ ಆಗಿರುವಂಥದ್ದು. ಈ ಬಗ್ಗೆ ಮಾತಾಡೋಕ್ಕೆ ವೆಂಕಟೇಶ್ ಮೌರ್ಯ ನಮ್ಮ ಜೊತೆ, ಡಾಕ್ಟರ್ ವೆಂಕಟೇಶ್ ಮೌರ್ಯ ನಮ್ಮ ಜೊತೆ ಇದ್ದಾರೆ.
ಡಾಕ್ಟರ್
ಸರ್, ಕಾರ್ಯಕ್ರಮ ಸ್ವಾಗತ. ಇದು ವಿಡಿಯೋ ಸ್ಟಿಂಗ್ ಆಪರೇಷನ್ನು ಏನು ಮಾಡಿದ್ರು, ನೀವು ಮಾಡಿರುವಂಥದ್ದು, ಯಾರು ಮಾಡಿರುವಂಥದ್ದು, ನಿಮ್ಗೆ ಹೆಂಗೆ ವಿಡಿಯೋ ಬಂತು, ಏನಿದ್ರ ಹಿನ್ನೆಲೆ?
ಸರ್, ಈಗ ಸ್ಟಿಂಗ್ ಆಪರೇಷನ್ ಯಾರು ಮಾಡಿದಾರೆ ಮುಖ್ಯ ಅಲ್ಲ, ಅದು ಮುಖ್ಯ ಅಲ್ಲ. ಆದರೆ ಒಬ್ಬ ಜವಾಬ್ದಾರಿ ಇರ್ತಕ್ಕಂತಹ ವ್ಯಕ್ತಿ, ಅದು ಸರ್ಕಾರದ ಉನ್ನತ ಸ್ಥಾನದಲ್ಲಿರ್ತಕ್ಕಂಥ ವ್ಯಕ್ತಿ, ಆ ಸ್ಥಾನದಲ್ಲಿ ಕೂತ್ಕೊಂಡು ಬಡವರಿಗೆ ನ್ಯಾಯ ಕೊಡಬೇಕು. ನಿಜವಾಗಲೂ ಅಲ್ಲಿ ಬೇರೆ ಯಾರಾದರೂ ಲಂಚ ತಗೊಂಡ್ರೆ ಅಧಿಕಾರಿಗಳು ಅವರ ವಿರುದ್ಧ ಮಾತಾಡಬೇಕು. ಅಂಥ ವ್ಯಕ್ತಿ ಬೇಲಿಯೇ ಎದ್ದು ಹೊಲ ಮೇದಂತೆ ಹಾಗೆ ತಾನೇ ಒಬ್ಬ ಚೇರ್ಮನ್ ಆಗಿ ಬೇರೆಯವ್ರನ್ನ ನಿಯಂತ್ರಣ ಮಾಡೋ ಬದಲು ಸರ್ಕಾರಿ ಕುರ್ಚಿಯಲ್ಲಿ ಕೂತ್ಕೊಂಡು, ಸರ್ಕಾರಿ ಕಾರ್ಯಾಲಯದಲ್ಲಿ ಕೂತ್ಕೊಂಡು ಬಹಿರಂಗವಾಗಿ ತಾನೇ 60% ಬೇಕು ಅಂತ ಡಿಮ್ಯಾಂಡ್ ಮಾಡುವಂಥದ್ದು ಕಂಟೆಂಟು.
ಯಾರು ಅಭಿವೃದ್ಧಿ ಅಧ್ಯಕ್ಷರು
ಯಾರು ಮಾಡಿದ್ರೆ ಮುಖ್ಯ ಅಲ್ಲ. ಭೋವಿ ಅಭಿವೃದ್ಧಿ ನಿಗಮ ಅಧ್ಯಕ್ಷರ ಎನ್ ರವಿಕುಮಾರ್ ಅವರೇ ನೇರವಾಗಿ ಕೂತ್ಕೊಂಡು ನನಗೆ 60% ಬೇಕು ಅಂತ ಒತ್ತಾಯ ಮಾಡುವಂಥದ್ದು ಇದು ಕಂಟೆಂಟು. ಒಬ್ಬ ಜವಾಬ್ದಾರಿ ವ್ಯಕ್ತಿಯಾಗಿ ಆ ಕೆಲಸ ಮಾಡ್ಬೋದಾ? ಮೊದಲು BJP ಸರ್ಕಾರ ಇದ್ದಾಗ ಕಾಂಗ್ರೆಸ್ಸಿನ ಮುಖ್ಯಮಂತ್ರಿಗಳು, ಈಗಿನ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಪ್ರತಿಪಕ್ಷದಲ್ಲಿದ್ದಾಗ BJPಯವರು 40% ಕಿಕ್ ಬ್ಯಾಕ್ ತಗೋತಾ ಇದ್ರು ಅಂತ ಪ್ರಚಾರ ಮಾಡಿದ್ರು.
ಪ್ರತಿಪಕ್ಷದಲ್ಲಿದ್ದಾಗ.
ಅದಕ್ಕೆ ಯಾವುದೇ ಸಾಕ್ಷಿ ಕೊಡಲಿಲ್ಲ. ಈಗ BJPಯವರು ಕೂಡ ಆರೋಪ ಮಾಡ್ತಿದ್ದಾರೆ 60% ಕಿಕ್ ಬ್ಯಾಕ್ ಕಾಂಗ್ರೆಸ್ ತಗೋತಾ ಇದೆ, ಸರ್ಕಾರದ ತಗೋತಿದ್ದಾರೆ ಅಂತ. ಮತ್ತು ನಿಮ್ಮ ಸರ್ಕಾರದ ಅಧಿಕೃತ ಒಬ್ಬ ಜವಾಬ್ದಾರಿ ಇರ್ತಕ್ಕಂಥ ಅಧ್ಯಕ್ಷ 60% ಡಿಮ್ಯಾಂಡ್ ಮಾಡ್ತಿದ್ದಾನೆ ಅಂದರೆ ಸತ್ಯನೇ, ವಾಸ್ತವಾಂಶನೇ.
ಓಕೆ, ಮೊದಲನೇ ವಿಡಿಯೋದಲ್ಲಿ ಸರ್ಕಾರಿ ಕಚೇರಿಯಲ್ಲಿ, ಅದು ಅವರು ಅಭಿವೃದ್ಧಿ ನಿಗಮದ ಕಚೇರಿಯಲ್ಲಿ
ಸರ್ಕಾರದ ಅಧಿಕೃತ ಕಾರ್ಯಾಲಯದಲ್ಲಿ, ಅಧಿಕೃತ ಕುರ್ಚಿಯಲ್ಲಿ, ಅಧಿಕೃತ ಚೇಂಬರಲ್ಲಿ 60% ಡಿಮ್ಯಾಂಡ್ ಮಾಡುವಂಥದ್ದು.
ಮಧ್ಯೆ ಯಾರ ಜೊತೆ ಮಾತಾಡ್ತಾ ಇರುವಂಥದ್ದು ಆ ವಿಡಿಯೋದ?
ಈ ಮಾಡ್ತಾ ಇರ್ತಕ್ಕಂಥ ಮಾಡಬೇಕಾದ್ರೆ ಆ ಒಬ್ಬ ಮಧ್ಯವರ್ತಿ ಮಹಿಳೆ ಇದ್ದಾಳೆ, ಅದ್ರ ಪಕ್ಕದಲ್ಲಿ ಒಬ್ಬ ಪುರುಷ ಮಾತಾಡುವಂಥದ್ದು ಆಡಿಯೋ ಇದೆ.
ಓಕೆ, ಅದಾದ ಬಳಿಕ
ಅದಾದ ಬೇಕಾದ್ರೆ ಸರ್ಕಾರಿ ಗೌರ್ಮೆಂಟ್ ಗೆಸ್ಟ್ ಹೌಸ್ ಆಗಿರುವಂತಹ ರಾಜ್ಯ ಸರ್ಕಾರದ ಸರ್ಕಾರಿ government guest house Kumar Krupa guest ಹೌಸಲ್ಲಿ ಇದೇ ಮಧ್ಯವರ್ತಿ ಹೋಗಿ, ಸರ್ ನಿಮ್ಮ ಹತ್ರ 10 ಲಕ್ಷ ನಾನು ಕೊಡ್ತಾ ಇದ್ದೀನಿ, ಇನ್ನು ಉಳಿಕೆ ಆ 10 ಲಕ್ಷವನ್ನು ನನಗೆ ವಾಪಸ್ ಕೊಡ್ತೇನೆ, ನಿಮ್ಗೆ ಕೊಡ್ತೇನೆ, ಇದು ನಿಮ್ಗೆ ತಲುಪಬೇಕಾದಂಥ ಪರ್ಸೆಂಟೇಜು ಅಂತ ಹಣವನ್ನು ಹ್ಯಾಂಡ್ ಓವರ್ ಮಾಡ್ತಾರೆ. ಸೊ ಇವರು ನೋಡ್ರಿ, ನೀವು ಲಕ್ಷ ಕೊಡೋದಕ್ಕೆ ಇಷ್ಟು ಇನ್ನು ಮುಂದೆ ಯೋಚನೆ ಮಾಡ್ತೀರಿ, ಬಂಜಾರ ನಿಗಮದಲ್ಲಿ ಕೋಟಿ ಕೋಟಿ ನಡೀತಾ ಇದೆ ರೀ ಅಂತ ಅವರು ರವಿಕುಮಾರ್ ಅವರೇ ಹೇಳ್ತಾರೆ, ಲಂಬಾಣಿ ಅಭಿವೃದ್ಧಿ ನಿಗಮದಲ್ಲಿ ರವಿಕುಮಾರ್ ಅವರೇ ಹೇಳ್ತಾರೆ.
ಲಂಬಾಣಿ ಅಭಿವೃದ್ಧಿ ನಿಗಮ ಅದು.
ಮತ್ತು ಆ ಕವರನ್ನು ತೆಗೆದುಕೊಂಡು ಹೋಗ್ತಾರೆ. ಇದಕ್ಕಿಂತ ಎವಿಡೆನ್ಸ್ ಇನ್ನೇನು ಬೇಕು? ಇದಕ್ಕಿಂತ ಸಾಕ್ಷಿ ಇನ್ನೇನು ಬೇಕು? ಕಾಂಗ್ರೆಸ್ ಸರ್ಕಾರ 60% ಕಿಕ್ ಬ್ಯಾಕ್ ಪಡಿತಾ ಇದೆ ಅನ್ನೋದು ಹೇಳೋದಕ್ಕೆ ಇನ್ನೇನು ಬೇಕು ಉದಾಹರಣೆ?
ಈ ವಿಡಿಯೋ, ಈ ಸಂಭಾಷಣೆ, ಈ ಸ್ಟಿಂಗ್ ಆಗಿರೋದು ಯಾವತ್ತು ಸರ್? ಅಂದರೆ ಇತ್ತೀಚೆಗೆನ ಯಾವತ್ತು? ಒಂದು 15-20 ದಿವಸದಿಂದ.
ಇತ್ತೀಚೆಗೆ ಒಂದು ವಾರ 15 ದಿವಸ ಈ ಕಡೆ
ಸೊ ಈ ಮೂಲಕ ಒಂದು ನೀವು ಸರ್ಕಾರಕ್ಕೆ ಏನು ಡಿಮ್ಯಾಂಡ್ ಮಾಡ್ತೀರಾ ಮತ್ತು BJP ಪಕ್ಷವಾಗಿ ಅಥವಾ ಅಭಿವೃದ್ಧಿ ಸಮಾಜದ ಅಂದರೆ ಭೋವಿ ಸಮಾಜದಿಂದ ಯಾವ ರೀತಿ ಹೋರಾಟ ಮಾಡ್ತೀರಾ?
ಬೋವಿ ಸಮಾಜಕ್ಕೆ ನಾವು ಒತ್ತಾಯ ಮಾಡೋದೇನೆಂದರೆ, ರಾಜ್ಯ ಸರ್ಕಾರ ಮೂಗಿಗೆ ತುಪ್ಪ ಹಚ್ಚೋ ಪದ್ಧತಿ ಮುಖಾಂತರ ಬೋವಿ ನಿಗಮದ ಹೆಸರಲ್ಲಿ ನಮಗೆ ಸಣ್ಣ ಸಣ್ಣ ಆಸೆಗಳನ್ನು ತೋರಿಸಿ ಯಾಮಾರಿಸ್ತಾ ಇದೆ. ಹಾಗಾಗಿ ಬೋವಿಗಳು ಎಚ್ಚೆತ್ಕೋಬೇಕು. ಎರಡನೇದು, ರಾಜ್ಯ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತೇವೆ. ರಾಜ್ಯ ಸರ್ಕಾರ ಈ ಹಿಂದೆ ಬೋವಿ ಅಭಿವೃದ್ಧಿ ನಿಗಮದ ಹಗರಣ ಆಗಿದೆ 85 ಕೋಟಿ ರೂಪಾಯಿದು, ಅದೇ ತನಿಖೆಯನ್ನು ಮುಗಿದಿಲ್ಲ. SIT ತನಿಖೆ 3 ವರ್ಷದಿಂದ ಮಾಡ್ತಾನೇ ಇದೆ, ರಿಕವರಿನೂ ಮಾಡಿಲ್ಲ, ಅಪರಾಧಿಗಳಿಗೂ ಶಿಕ್ಷೆ ಆಗಿಲ್ಲ. ಮತ್ತು ಬಡವರ ಹೆಸರಲ್ಲಿ 10 ಲಕ್ಷ 5 ಲಕ್ಷ ಹಣ ಲೋನನ್ನು ಕೊಡಬೇಕು. ಅದಕ್ಕೆ ಆ 10 ಲಕ್ಷ ಗ್ರಾಂಟ್ ಮಾಡಿ, 5 ಲಕ್ಷ ಗ್ರಾಂಟ್ ಮಾಡಿ ಕೇವಲ 25 ಲಕ್ಷ ಫಲಾನುಭವಿ ಕೊಟ್ಟಿದ್ದಾರೆ. ಇನ್ನು ಉಳಿಕೆ 9,75,000, 4,75,000 ರೂಪಾಯಿ ಮಧ್ಯವರ್ತಿಗಳು ಪಾಲಾಗಿದೆ, ಅಧಿಕಾರಿಗಳು ಪಾಲಾಗಿದೆ. ಆದರೆ ಇವತ್ತೆಲ್ಲ ನಾಳೆ ಫಲಾನುಭವಿ ಕಟ್ಟಲೇಬೇಕಾ ಅದು ಹಣವನ್ನು? ಹಾಗಾಗಿ SIT 4 ವರ್ಷದಿಂದ 3 ವರ್ಷದಿಂದ ಮೊದಲು BJP ಸರ್ಕಾರ ಇದ್ದಾಗ ನಾವು ದೂರು ಕೊಟ್ಟಿದ್ವಿ. ಆಗ ಅಧಿಕಾರಿಗಳನ್ನ ಬಂಧಿಸಿದ್ರು, ಜೈಲಿಗೆ ಹಾಕಿದ್ರು, ACB ತನಿಖೆ ಮಾಡಿದ್ರು ಮತ್ತು ACBಯಿಂದ ಲೋಕಾಯುಕ್ತಕ್ಕೆ ವರ್ಗಾವಣೆ ಮಾಡಿದ್ರು BJP ಸರ್ಕಾರ ಇದ್ದಾಗ. ಮತ್ತು ಚುನಾವಣೆ ಆಯಿತು, ಕಾಂಗ್ರೆಸ್ ಸರ್ಕಾರ ಬಂತು, ಅದನ್ನು ಲೋಕಾಯುಕ್ತದಿಂದ SIT ಕೊಟ್ಟರು. SIT ಸರ್ಕಾರ ಇನ್ಸ್ಪೆಕ್ಟರ್ ಸಸ್ಪೆಂಡ್ ಆದರು, ACP suspend ಆದರು, ಯಾರು ತನಿಖೆ ಮಾಡ್ತಾ ಇದ್ದಂಥವ್ರು. ಆದರೆ ಇನ್ನೂ ನ್ಯಾಯ ಸಿಕ್ಕಿಲ್ಲ. ಹಾಗಾಗಿ ರಾಜ್ಯ ಸರ್ಕಾರದ ಮೇಲೆ ನಮ್ಮ ನಂಬಿಕೆ ಇಲ್ಲ, SIT ಮೇಲೆ ನಂಬಿಕೆ ಇಲ್ಲ. ಕರ್ನಾಟಕದ ಪೊಲೀಸ್ ಅಧಿಕಾರಿಗಳು ಒಳ್ಳೆಯವರೇ, ಆದರೆ ಅವ್ರು ನ್ಯಾಯಕ್ಕೆ ಸರಿಯಾಗಿ ಕೆಲಸ ಮಾಡೋಕ್ಕೆ ರಾಜ್ಯ ಸರ್ಕಾರ ಬಿಡ್ತಾ ಇಲ್ಲ. ನಿಜವಾಗೂ ನಮ್ಮ ಸಮಾಜಕ್ಕೆ ನ್ಯಾಯ ಸಿಗಬೇಕು, ಬೋವಿಗಳಿಗೆ ನ್ಯಾಯ ಸಿಗಬೇಕು ಅಂದರೆ ದಯವಿಟ್ಟು ನಮ್ಮ ನಿಗಮದ ಹಗರಣವನ್ನು CBIಗೆ ವಹಿಸಬೇಕು ಅಂತ ಒತ್ತಾಯ ಮಾಡ್ತೀನಿ.
ಓಕೆ, ಮೊದಲು ಇವರ ಅಧ್ಯಕ್ಷನ ತೆಗಿಬೇಕಂತ ಏನೋ ಆಗ್ರಹ ವ್ಯಕ್ತಪಡಿಸ್ತೀರಾ?
ಫಸ್ಟು ಈ ಕ್ಷಣದಲ್ಲೇ ನಾನು ಅಧ್ಯಕ್ಷನಿಗೆ ಮನವಿ ಮಾಡ್ತೀನಿ, ನಿಜವಾಗ್ಲೂ ನೀನು ಬೋವಿನೇ ಆಗಿದ್ದರೆ, ಬೋವಿ ರಕ್ತನೇ ನಿನ್ನ ದೇಹದಲ್ಲಿದ್ದರೆ, ನಿನ್ನ ಮೇಲೆ ಆರೋಪ ಬಂದಿದೆ, ನೀನು ಪ್ರಾಮಾಣಿಕ ಇರ್ಬೋದು, ಮೊದಲು ರಾಜೀನಾಮೆ ಕೊಡು, ತನಿಖೆಗೆ ಸಿದ್ಧನಾಗು.
ವಿಡಿಯೋ ಸಾಕ್ಷಿ ಬೇರೆ ಇದೆ.
ವಿಡಿಯೋ ಸಾಕ್ಷಿ ಬೇರೆ ಇದೆ, ತನಿಖೆಗೆ ಸಿದ್ಧನಾಗು. ನೀನು ಸ್ವಾಭಿಮಾನ ಅನ್ನೋದಿದ್ರೆ, ನಿಜವಾಗ್ಲೂ ನೀನು ಬೋವಿ ರಕ್ತ ಹಂಚ್ಕೊಂಡೇ ಹುಟ್ಟಿದ್ರೆ, ಬೋವಿಗೆ ನ್ಯಾಯ ಕೊಡ್ಬೇಕಂತಿದ್ರೆ ನೀನು ಫಸ್ಟ್ ಸ್ವಾಭಿಮಾನದ ರಾಜೀನಾಮೆ ಕೊಡು, ರಾಜೀನಾಮೆ ಕೊಟ್ಟು ತನಿಖೆಗೆ ಸಿದ್ಧ ಆಗು ಮೊದಲು.
ಒಂದು ವೇಳೆ ಸರ್ಕಾರ
ಇಲ್ಲ ಅಂದ್ರೆ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ, ರಾಜಣ್ಣನ ಯಾವ ಕಾರಣಕ್ಕೆ ನೀವು ವಜಾ ಮಾಡಿದ್ರೆ ನನಗೆ ಗೊತ್ತಿಲ್ಲ, ನಿಮ್ಮ ಸರ್ಕಾರದ ನಿಮ್ಮ ಪಕ್ಷದ ಅಂತರಕ್ಕೆ ವಿಚಾರ. ಆದ್ರೆ ರಾಜಣ್ಣನ ಯಾಕೆ ಯಾವ ರೀತಿ ವಜಾ ಮಾಡಿದ್ರು, ಸಾಕ್ಷಿ ಇದೆ. ರಾಜಣ್ಣದ ಯಾವುದು ವಿಡಿಯೋ ಇಲ್ಲ, ಆದರೆ ಈ ಎನ್ ರವಿಕುಮಾರ್ದು ವಿಡಿಯೋ ಇದೆ, ಸಾಕ್ಷಿ ಇದೆ, ಅವ್ರ ಚೇಂಬರ್ದೇ ಸಾಕ್ಷಿ ಇದೆ, ಅವ್ರದ್ದೇ ನೇರ ಸಾಕ್ಷಿ ಇದೆ. ಇದಕ್ಕಿಂತ ಉದಾಹರಣೆ ಇನ್ನೇನು ಬೇಕು? ಇದಕ್ಕಿಂತ ನಿಮಗೆ ಸಾಕ್ಷಿ ಇನ್ನೇನು ಬೇಕು? ಕೂಡಲೇ ಅವ್ರು ಸಸ್ಪೆಂಡ್ ಮಾಡಿ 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 ಅವ್ರನ್ನ ಬಂಧಿಸಿ ತನಿಖೆ ಮಾಡಿ, ಏನು ಹಗರಣ ಆಗಿದೆ ಅವರ ಆಸ್ತಿಯನ್ನು ಮುಟ್ಟುಗೋಲು ಹಾಕಿ ರಿಕವರಿ ಮಾಡಿ ಬೋವಿ ಫಲಾನುಭವಿಗಳಿಗೆ ಹಂಚಬೇಕು ಅಂತ ಒತ್ತಾಯ ಮಾಡ್ತೀವಿ.
ಮಾಡಲಿಲ್ಲ ಅಂತಾರೆ ಸರ್ಕಾರ ಕ್ರಮಕ್ಕೆ ಕೊಳ್ಳಿಲ್ಲ,
ಇಲ್ಲ ಅಂದ್ರೆ ನಾವು ನಮ್ಮ ಸಮಾಜಕ್ಕೆ ಜಾಗೃತಿ ಮಾಡ್ತೀವಿ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸಮಾಜ ಕಲ್ಯಾಣ ಸಚಿವರು, ನಮ್ಮದೇ ಸಮಾಜದ ಶಿವರಾಜ್ ತಂಗಡಿಗೆಯವರು ಇಡೀ ರಾಜ್ಯದಲ್ಲಿ ಎಲ್ಲೇ ಪ್ರವಾಸ ಮಾಡಿದ್ರು ನಾವು ಗೆರಾವ್ ಮಾಡಬೇಕು, ಪ್ರತಿಭಟನೆ ಮಾಡಬೇಕು ಅಂತ ನಾವು ಹೋರಾಟ ಮಾಡ್ತೇವೆ.
ಕಾನೂನು ಹೋರಾಟ ಮತ್ತು ದೂರ ಏನೋ ದಾಖಲು ಮಾಡ್ತೀರಾ ಸರ್ ತಾವು?
ಈಗ ನಾವು MS building ಯಾವುದು ವಿಶ್ವೇಶ್ವರ ಟವರ್ ವ್ಯಾಪ್ತಿಯ ಪೊಲೀಸ್ ಸ್ಟೇಷನಲ್ಲಿ ಈಗ ನಾವು ದೂರು ಕೊಡ್ತೀವಿ.
Cubbon Park police station, Vidhana Soudha.
ಇದು ವಿಧಾನಸೌಧ ಪೊಲೀಸ್ ಸ್ಟೇಷನ್ ಬರ್ತಂತೆ.
ಹಾಂ,
ಈಗ ಕೇಳಿದ್ರೆ ವಿಧಾನಸೌಧ ಪೊಲೀಸ್ ಸ್ಟೇಷನ್ ಬರ್ತಂತೆ, ಅಲ್ಲಿ ನಾವು ದೂರು ಕೊಡ್ತೀವಿ,
ಓಕೆ. ವಿಧಾನಸೌಧ ಪೊಲೀಸ್ ಸ್ಟೇಷನ್ಗೆ ನೀವು ಈ ಲಂಚದ ಮತ್ತು ಈ ಸ್ಟಿಂಗ್ ಆಪರೇಷನ್ ಸಂಬಂಧಪಟ್ಟಂತೆ ದೂರು ಕೊಡ್ತಾ ಇದ್ದೀರಾ.
ದೂರು ಕೊಡ್ತೀವಿ.
ಓಕೆ, ಇದು ಒಂದು ಭಾಗ ಆಯಿತು. ಈಗ ಇದು BJPಯಿಂದ ಹೋರಾಟನೋ ಅಥವಾ ಭೋವಿ ಸಮಾಜದ?
ಬೋವಿ ಸಮಾಜ, ಇದು ನಮ್ಮ ಬೋವಿ ಸಮಾಜದ ಸ್ವಾಭಿಮಾನದ ಪ್ರಶ್ನೆ. ಈ ಬೋವಿ ಅಭಿವೃದ್ಧಿ ನಿಗಮ ಆಗಬೇಕಾದ್ರೆ ಬೋವಿ ಅಭಿವೃದ್ಧಿ ನಿಗಮ ಬಿಜೆಪಿದು ಕಾಂಗ್ರೆಸ್ದು ಅಂತಲ್ಲ. ಈ ಬೋವಿ ಅಭಿವೃದ್ಧಿ ನಿಗಮ ಆಗಬೇಕಾದ್ರೆ 30 ವರ್ಷಗಳ ಹೋರಾಟ ಇದೆ. ಇಡೀ ನಮ್ಮ ಸಮಾಜದ ಹಿರಿಯರು ಬೋವಿ ಅಭಿವೃದ್ಧಿ ನಿಗಮ ಮಾಡಿ ಬೋವಿ ಅಭಿವೃದ್ಧಿ ನಿಗಮದಿಂದ ನಮ್ಮ ಜನಾಂಗದ ಅಭಿವೃದ್ಧಿಗೆ ಸಹಾಯ ಆಗುತ್ತೆ ಅಂತ 30 ವರ್ಷಗಳ ಹೋರಾಟ ಮಾಡಿದ ಕಾರಣಕ್ಕೋಸ್ಕರವಾಗಿ ಯಡಿಯೂರಪ್ಪ ಮುಖ್ಯಮಂತ್ರಿ ಇದ್ದಾಗ ಬೋವಿ ಅಭಿವೃದ್ಧಿ ನಿಗಮ ಮಾಡಬೇಕಂತ ನಿಶ್ಚಯ ಮಾಡಿ ಅವತ್ತಿನ ನಮ್ಮ ಸಮಾಜ ಕಮಿಷನರ್ ಆಗಿದ್ದಂಥ ಮಂಜುನಾಥ್ ಪ್ರಸಾದ್ ಅವರನ್ನ ವಿಶೇಷ ಕರ್ತವ್ಯಾಧಿಕಾರಿಯನ್ನಾಗಿ ಮಾಡಿ ಕಾನ್ಸ್ಟಿಟ್ಯೂಷನ್ ರಚನೆ ಮಾಡಿ ಬೋವಿ ಅಭಿವೃದ್ಧಿ ನಿಗಮ ಜಾರಿ ಮಾಡಬೇಕು ಅನ್ನೋ ಸಂದರ್ಭದಲ್ಲಿ ಚುನಾವಣೆ ಬಂತು, ಸರ್ಕಾರ ಬದಲಾಯಿತು, ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದರು, ಅವರು ಬೋವಿ ಅಭಿವೃದ್ಧಿ ನಿಗಮ ಜಾರಿ ಮಾಡಿದ್ರು.
ಓಕೆ,
ಅವತ್ತಿಂದ ಇವತ್ತಿನ ತನಕ ಬೋವಿ ಅಭಿವೃದ್ಧಿ ನಿಗಮ ನಡ್ಕೊಂಡ್ ಬರ್ತಾ ಇದೆ.
ಈ ಹಣ ಕೇವಲ ಅವರೊಬ್ಬರಿಗೆ ಸೇರಿದೆ ಅಥವಾ ಇದರಿಂದ ದೊಡ್ಡ ದೊಡ್ಡ ಏನಾದರೂ ಕೂಡ ವ್ಯಕ್ತಿಗಳ ಕೈವಾಡ ಇರುತ್ತಾ, ಪಾತ್ರ ಇರುತ್ತಾ?
ರವಿಕುಮಾರ್ಗೆ ಅಷ್ಟು ಧೈರ್ಯ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ರವಿಕುಮಾರನ್ನ ಮುಂದೆ ಇಟ್ಕೊಂಡು ಕಾಂಗ್ರೆಸ್ಸಿನ ಕೆಲವು ಬಲಾಢ್ಯ ನಾಯಕರು ರವಿಕುಮಾರನ್ನ ಬಲಿಪಶು ಮಾಡ್ತಾ ಇದ್ದಾರೆ. ಆದ್ರೆ ರವಿಕುಮಾರ್ ಬೋವಿ ಸಮಾಜದ ವ್ಯಕ್ತಿಯಾಗಿ ತಮಗೆ ಅಂದ್ರೆ ನೀವು ಸ್ವಾಭಿಮಾನಿ ಬೋವಿ ವ್ಯಕ್ತಿಯಾಗಿ ನಿಮ್ಮ ಮೇಲೆ ಆರೋಪ ಬಂದಿದೆ, ಸಾಕ್ಷಿ ಸಮೇತ ರಾಜೀನಾಮೆ ಕೊಡಿ.
ಚುನಾವಣೆಗೆ ಹಣ ಬಳಕೆ ಆಗಿದ್ದು ಇದು ಅಂತ ಅನ್ಸುತ್ತಾ?
ಸಹಜವಾಗಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣ ತೆಲಂಗಾಣ ಚುನಾವಣೆ ಬಳಕೆ ಮಾಡಿದಿರಿ, ಪ್ರೂವ್ ಆಗಿದೆ, ಮಂತ್ರಿ ರಾಜೀನಾಮೆ ಕೊಟ್ಟರು, ಸಿದ್ದರಾಮಯ್ಯ ವಿಧಾನಸಭೆಯಲ್ಲಿ ಹೇಳಿದ್ರು 89 ಕೋಟಿ ರೂಪಾಯಿ ಹಗರಣ ಆಗಿದೆ ಅಂತ ಅವರೇ ಒಪ್ಕೊಂಡ್ರು.
ಈಗ
ಈಗ ಬಿಹಾರ ಚುನಾವಣೆ ಹತ್ರ ಬಂದಿದೆ, ಹಾಗಾಗಿ ಬೋವಿ ಅಭಿವೃದ್ಧಿ ನಿಗಮ ಆಗ್ಬೋದು, ಲಂಬಾಣಿ ಅಭಿವೃದ್ಧಿ ನಿಗಮ ಆಗ್ಬೋದು, ಅಥವಾ ಬೇರೆ ಬೇರೆ ಮಂತ್ರಿಗಳಾಗ್ಬೋದು, ಹಣ ಕೊಡ್ಬೋದು.
ಓಕೆ, ಇದರಿಂದ ಈಗ ಯಾರ್ಯಾರು ನೀವು ಪ್ರಮುಖ ಪಾತ್ರ ಅಂದರೆ ಸಮಾಜ ಕಲ್ಯಾಣ ಇಲಾಖೆ ವ್ಯಾಪ್ತಿಗೆ ಈ ಭೋವಿ ನಿಗಮ ಬರುವಂಥದ್ದು, ಅಭಿವೃದ್ಧಿ ನಿಗಮ, ಸಚಿವರು ಅಥವಾ ಅದಕ್ಕಿಂತ ಮೇಲ್ಪಟ್ಟವರು ಇದರಲ್ಲಿ ಭಾಗಿಯಾಗಿದ್ದಾರೆ?
ಸರ್, ಇದರಲ್ಲಿ ಸರ್ಕಾರಕ್ಕೆ ಬಾಸ ಯಾರು ಸರ್? ಮುಖ್ಯಮಂತ್ರಿಗಳು. ಈ ರಾಜ್ಯ ಸರ್ಕಾರಕ್ಕೆ ಕಸ್ಟೋಡಿಯನ್ ಮುಖ್ಯಮಂತ್ರಿಗಳು. ಒಳ್ಳೇದಾದ್ರೂ ನೀವೇ, ನಿಮಗೆ ಕೀರ್ತಿ, ಕೆಟ್ಟದಾದ್ರೂ ನಿಮಗೆ ಕೀರ್ತಿ, ಹಗರಣ ಆದ್ರೂ ನಿಮಗೆ ಕೀರ್ತಿ, ಲಾಭ ಬಂದ್ರೂ ನಿಮಗೆ ಕೀರ್ತಿ. ಇದಕ್ಕೆ ಕಾರಣ ಮುಖ್ಯಮಂತ್ರಿ ಸಿದ್ದರಾಮಯ್ಯ.
ಓಕೆ, ಹೌದು, ನಿಜ ಸರ್.
ಮಹಾದೇವಪ್ಪನ ಕೇಳ್ತೀರಿ?
ಈಗ ನೀವು ಈ ವಿಡಿಯೋ ಬಿಡುಗಡೆ ಮಾಡ್ತೀರಿ ಅಥವಾ ಈ ಸಂಬಂಧಪಟ್ಟಂತೆ ಆಗಿದೆ ಅಂತ ಗೊತ್ತಾದಾಗ ನಿಮ್ಮ ಮೇಲೆ ಏನಾದರೂ ಕೂಡ ಕರೆ ಬಂದಿತ್ತಾ, ಒತ್ತಡ ಏನಾದರೂ ಬಂದಿತ್ತಾ?
ಇಲ್ಲ, ನಮಗೆ ಯಾರು ಕರೆ ಮಾಡಿಲ್ಲ, ಯಾರು ಒತ್ತಡ ಮಾಡಿಲ್ಲ. ಮೋಸ್ಟ್ಲಿ ಇನ್ನು ಮುಂದೆ ಯಾರಾದರೂ ಬೇರೆ ಬೇರೆ ಪ್ರಯೋಗಗಳು ಮಾಡ್ಬೋದು. ಸಮಾಜ ನಮ್ಮ ಜೊತೆ ಇದೆ, ಸಮಾಜದ ಧ್ವನಿಯಾಗಿದ್ದೀವಿ ನಾವು. ಹಾಗಾಗಿ ಅದಕ್ಕೆಲ್ಲ ನಾವು ಗುಡ್ಡಬದ್ಧಗಳು ನಾವೇನು ಬೆದರೋದಿಲ್ಲ, ಕೇರ್ ಮಾಡೋದಿಲ್ಲ. ಈಗಾಗಲೇ ಸಾಕಷ್ಟು ಆರೋಪಗಳು ಮಾಡಿದ್ರು, ಅದರಿಂದ ಹೊರಗೆ ಬಂದಿದ್ದೀವಿ ನಾವು,
ರಾಷ್ಟ್ರ ಮಟ್ಟದಲ್ಲಿ ಇದನ್ನು ತೆಗೆದುಕೊಂಡು ಹೋಗ್ತೀರಾ?
ತಗೊಂಡು ಹೋಗ್ತೀವಿ.
ಯಾವ ರೀತಿ?
ಈಗಾಗಲೇ ನಮ್ಮದು ಸಂಘಟನೆ ರಾಷ್ಟ್ರ ಮಟ್ಟದಲ್ಲಿದೆ. ಇಡೀ ದೇಶದ 18 ರಾಜ್ಯಗಳಲ್ಲಿ ನಮ್ಮ ಜನಾಂಗ 4 ಕೋಟಿ ಜನಸಂಖ್ಯೆ ಇದ್ದೇವೆ. ನಾವು ರಾಷ್ಟ್ರ ಮಟ್ಟದಲ್ಲಿ ಈ ವಿಷಯವನ್ನ ಪ್ರಧಾನಮಂತ್ರಿಗಳ ತನಕ ತಗೊಂಡು ಹೋಗ್ತೀವಿ. ಪ್ರಧಾನಮಂತ್ರಿಗಳಿಗೂ ನಾವು ಈ ಮಾಹಿತಿ ಕೊಡ್ತೀವಿ, ಮಾನ್ಯ ಗೃಹ ಮುಖ್ಯಮಂತ್ರಿಗಳಿಗೂ ಮಾಹಿತಿ ಕೊಡ್ತೀವಿ. ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಜಾತಿ ಜನಾಂಗಕ್ಕೆ ಅನ್ಯಾಯ ಆಗ್ತಾ ಇದೆ. ವಿಶೇಷವಾಗಿ ಮೋದಿಜಿಯವರು ನೀವು SCP TSP ಯೋಜನೆಯಲ್ಲಿ ದಲಿತರಿಗೆ ಅಭಿವೃದ್ಧಿಗೋಸ್ಕರ ಹಣ ಕೊಡ್ತಾ ಇದ್ದೀವಿ. ಪ್ರತಿ ವರ್ಷ 30 ಕೋಟಿ ಹಣ, 30,000 ಕೋಟಿ ಹಣ ಕೊಡ್ತಾ ಇದ್ದೀರಿ. ಆ ಹಣವನ್ನು ಗ್ಯಾರಂಟಿಗಳಿಗೆ ಬಳಕೆ ಮಾಡ್ತಿದ್ದಾರೆ, ನಮಗೆ ಅಭಿವೃದ್ಧಿ ಕೊಡ್ತಾ ಇಲ್ಲ. ಕಳೆದ 24-25ನೇ ಬಜೆಟಲ್ಲಿ ಭೋವಿ ಬಿಜೆಪಿ ಸರ್ಕಾರ ಅದಕ್ಕೆ 150 ಕೋಟಿ ಕೊಡ್ತಾ ಇದ್ರು. ಕಳೆದ 24-25ರಲ್ಲಿ ಇವರು ಘೋಷಣೆ ಮಾಡಿದ್ದು 55 ಕೋಟಿ ರೂಪಾಯಿ, ನಮಗೆ ಕೊಟ್ಟಿದ್ದು 13 ಕೋಟಿ ರೂಪಾಯಿ.
ಅಲ್ಲ, ಈ ಹಗರಣ, ಈ ಸ್ಟಿಂಗ್ ಆಪರೇಷನ್, ಈ ಲಂಚದ ವಿಡಿಯೋವನ್ನ ನೀವು ಮೋದಿ ಮತ್ತು ಗೃಹ ಸಚಿವರಿಗೆ ಏನಾದ್ರು ಕೊಡ್ತೀರಾ?
ತಲುಪಿಸ್ತೇವೆ, ತಲುಪಿಸ್ತೇವೆ, ತಲುಪಿಸ್ತೇವೆ.
ಓಕೆ, ಯಾವತ್ತು ಹೋಗ್ತೀರಾ ಏನಂತ ಸರ್?
ನಾನು ಇವತ್ತೇ ಹೋಗಿ ಹೊರಟಿದ್ದೀನಿ, ನಾನು ಇವತ್ತೇ ಡೆಲ್ಲಿಗೆ ಹೊರಟಿದ್ದೀನಿ, ನಾನು ಇವತ್ತು ಹೊರಟಿದ್ದೀನಿ, 1-2-3 ದಿವಸದಲ್ಲಿ ತಲುಪಿಸ್ತೇನೆ
ಡೆಲ್ಲಿ ಇವತ್ತು ತಲುಪಿಸ್ತೀರಾ ಅವರು? ಇದಕ್ಕೆ ಬಿಜೆಪಿ ನಾಯಕರು ಏನಾದ್ರು ಕೂಡ ನಿಮ್ಗೆ ಸಾಥ್ ಕೊಡ್ಬೇಕಂತ ಏನಾದ್ರು ಹೇಳ್ತೀರಾ? ಈ ಹೋರಾಟ ತೆಗೆದುಕೊಂಡು ಹೋಗ್ಬೇಕಂತ ಅಂದ್ರೆ ಒಂದು ಸಮಾಜದ ಹೋರಾಟ,
ಸರ್. ಬಿಜೆಪಿ ಮಾತ್ರ ಅಲ್ಲ ಸರ್, ಬಿಜೆಪಿ ಮಾತ್ರ ಅಲ್ಲ ಸರ್, ಸ್ವಾಭಿಮಾನಿ ಕಾಂಗ್ರೆಸ್ ನಾಯಕರು ಕೂಡ ಅವರ ಆತ್ಮ ಶುದ್ಧಿಯಾಗಿದ್ರೆ, ಕೈ ಬಾಯಿ ಕಚ್ಚೆ ಶುದ್ಧಿಯಾಗಿದ್ರೆ, ಬಡವರ ಪರವಾಗಿರ್ತಕ್ಕಂಥವ್ರು ಇದ್ರೆ, ಸತ್ಯ ಇದ್ರೆ ಕಾಂಗ್ರೆಸ್ ನಾಯಕರು ಸಪೋರ್ಟ್ ಮಾಡಬೇಕು, ಬಿಜೆಪಿ ನಾಯಕರು ಸಪೋರ್ಟ್ ಮಾಡಬೇಕು ಬಡವರಿಗೋಸ್ಕರ. ಸಿದ್ದರಾಮಯ್ಯನವರು ನಿಜವಾಗ್ಲೂ ಅಹಿಂದ ನಾಯಕರಾದ್ರೆ, ಅವರು ನಿಜವಾಗ್ಲೂ ಅಹಿಂದ ದಲಿತರ ಬಗ್ಗೆ ಕಾಳಜಿ ಇದ್ರೆ, ಅಹಿಂದ ವ್ಯಕ್ತಿಗಳ ಬಗ್ಗೆ ಕಾಳಜಿ ಇದ್ರೆ, ಸಿದ್ದರಾಮಯ್ಯನವರು ಮೊದಲು ಈ ರವಿಕುಮಾರ್ಗೆ ಪನಿಷ್ಮೆಂಟ್ ಮಾಡಬೇಕು.
ಕಾನೂನು ಹೋರಾಟ ಏನಾದ್ರು ಮಾಡ್ತೀರಾ ಸರ್? ಈಗ ಅಂದ್ರೆ ಒಂದು ಪೊಲೀಸ್ ಸ್ಟೇಷನ್ಗೆ ದೂರು ದಾಖಲೆ ಮಾಡುವಂಥದ್ದು, ಅದನ್ನು ಹೊರತುಪಡಿಸಿ ನಿಮ್ಮ ಹತ್ರ ಸಾಕ್ಷಿ ಇರುವಂಥ ಹಿನ್ನೆಲೆಯಲ್ಲಿ ಇದನ್ನ ಕಾನೂನು ಹೋರಾಟ ಮುಖಾಂತರ.
ಅದನ್ನು ಯೋಚನೆ ಮಾಡಿದ್ವಿ, ಮಾಡ್ತೀವಿ. ಮೊದಲು ಪೊಲೀಸ್ ಸ್ಟೇಷನ್ ಕೊಡ್ತೀವಿ ಸರ್. ಪೊಲೀಸ್ ಸ್ಟೇಷನ್ ನೋಡಿಕೊಂಡು ಆನಂತರ ನಾವು ಕೋರ್ಟ್ಗೆ ಹೋಗ್ಬೇಕಾ ಅಥವಾ ಇನ್ನೂ ಹಿರಿಯರನ್ನ ಭೇಟಿ ಮಾಡ್ಬೇಕಾ ಯೋಚನೆ ಮಾಡ್ತೀವಿ ಸರ್.
ವೀಕ್ಷಕರೇ, ಇದು ಡಾಕ್ಟರ್ ವೆಂಕಟೇಶ್ ಮೌರ್ಯ ಅವರ ಹೇಳಿಕೆ. ಅವ್ರು ಹೇಳ್ತಾ ಇರುವಂಥದ್ದು ಏನು, ಭೋವಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ರವಿಕುಮಾರ್ ವಿರುದ್ಧ ಗಂಭೀರವಾದಂಥ ಲಂಚದ ಆರೋಪದ ವಿಡಿಯೋ ಬಿಡುಗಡೆ ಮಾಡಿರುವಂಥ ಹಿನ್ನೆಲೆಯಲ್ಲಿ, ಸಾಕ್ಷಿ ಇರುವಂಥ ಹಿನ್ನೆಲೆಯಲ್ಲಿ ಇದನ್ನು ರಾಷ್ಟ್ರಮಟ್ಟಕ್ಕೂ ತೆಗೆದುಕೊಂಡು ಹೋಗ್ತೀವಿ, ಪ್ರಧಾನಮಂತ್ರಿ ಮತ್ತು ಗೃಹ ಸಚಿವರು ಕೂಡ ಇದನ್ನು ತಲುಪಿಸ್ತೀವಿ. ಜೊತೆ ಕಾನೂನು ಹೋರಾಟ ಮಾಡುವ ಸಂಬಂಧಪಟ್ಟಂತೆ ಪೊಲೀಸ್ ಸ್ಟೇಷನ್ಗೆ ದೂರು ಕೊಟ್ಟ ನಂತರ ತೀರ್ಮಾನ ತೆಗೆದುಕೊಳ್ತೀವಿ ಅಂತ ಹೇಳಿರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.